ಕಾಡನೂರು ಮಹೇಶ್ವರಮ್ಮ ದೇವಸ್ಥಾನ ಇತಿಹಾಸ ಸುಮ್
ಏನು ಅಂತ ಹೇಳಿದ್ರೆ, ಇಲ್ಲಿ ಗುರುಗಳ ಹುಣ್ಣಿಮೆ ಇತ್ತು.
ಗುರುಪು
ಅಲ್ಲಿ ಮಳೆ ಆಗಿರುವಂಥದ್ದು.
ಅಲಂಕಾರ
ಸಾಯಂಕಾಲದ ನಂತರದಲ್ಲಿ ಈ ರೂಪದಲ್ಲಿ ಅಮ್ಮನವರು ದರ್ಶನವನ್ನು ನೀಡಿದ್ದಾರೆ. ಇಷ್ಟು ಮಾತ್ರ ಹೇಳ್ಬೋದು.
ತುಂಬಾನೇ ಆಶ್ಚರ್ಯ ಆಗ್ತದೆ ಸರ್. ನಾನು ಮೂರು ವಾರದಿಂದ ನಾನು ಬಂದು ನಮ್ಮದೇ ಪೂಜೆ ಇತ್ತು, ನಾವೇ ಮುಗಿಸ್ಕೊಂಡು ಹೋಗಿದ್ದೀವಿ ಅವತ್ತು.
ತುಂಬ ಹಳೆ ಕಾಲದ ಸರ್ ಇದು, ಇವತ್ತಿನ ಕಾಲದಲ್ಲ. ಅಂದರೆ ಮೊದಲಿಗೆ ಸಣ್ಣ ವಿಗ್ರಹ ಒಂದು ಕಲ್ಲಿನ ರೂಪದಲ್ಲಿ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಯಾವಾಗಂದರೆ ನಮ್ಮ ತಾತ ಮುತ್ತಾತನ ಕಾಲಗಳಿಂದ ಇದು ನಡ್ಕೊಳ್ತಾ ಬರ್ತಾ ಇದೆ. ಈಗ ಇರ್ತಕ್ಕಂಥ ಜನ್ರೇಷನ್ ಎಲ್ಲ ಸೇರಿ ಎಲ್ಲ ಭಾಳ ಸೋರ್ತಾ ಇತ್ತು, ಎಲ್ಲ ದೇವಸ್ಥಾನ ಶಿಥಿಲಗೊಂಡಿತ್ತು. ಏನು ಒಳಗೆ ಬಂದರೆ ಹಾವುಗಳು ಅವು ಇವು ಎಲ್ಲ ನೋಡಿದವರೆಲ್ಲ ಅವರೇ. ಉತ್ತು ಉತ್ತುಗಳೆಲ್ಲ ದೊಡ್ಡ ದೊಡ್ಡ ಉತ್ತುಗಳೆಲ್ಲ ಬೆಳೆದೋಗಿ ಭಾಳಷ್ಟು ಹಾವುಗಳನ್ನೆಲ್ಲ ನೋಡಿರೋರು ಅಂಥವನ್ನೆಲ್ಲ ಕಾಣ್ತಾ ಇದ್ದೀವಿ. ಅದೇ ಥರ ಅದೇನಾಗುತ್ತೆ, ಎಲ್ಲ ತುಂಬ ದೇವಸ್ಥಾನ ಶಿಥಿಲಗೊಂಡಾಗ ದೇವಸ್ಥಾನದ ಪೂಜೆ ಮಾಡೋಕೆ ಭಯ ಆಗೋದು ಮುಂಚೆ ಎಲ್ಲ ನಮ್ಮ ಹೇಳೋರೆಲ್ಲ ನಮ್ಮ ಪೂರ್ವಿಕರೆಲ್ಲ. ಆ ಥರ ಈ ದೇವಸ್ಥಾನ ನಡ್ಕೊಂಡು ಬಂದಾಗ ಎರಡು ಸಾವಿರ ಹತ್ತರಲ್ಲಿ ಮತ್ತೆ ಇದನ್ನೆಲ್ಲ ನಮ್ಮ ನಮ್ಮ ಟ್ರಸ್ಟು, ನಮ್ಮ ಕಾಡ್ನೂರು ಕುಲಸ್ಥರೆಲ್ಲ ಸೇರಿಕೊಂಡು ಇದನ್ನೇನಾನ ಮಾಡಿ ಎಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅಂತ ಭಾಳ ಶ್ರಮಪಟ್ಟು ಭಾಳ ಕಷ್ಟ ಬಿದ್ದು ಏನು ಚಂದ ಒಂದು ಸ್ವಲ್ಪ ಸ್ವಲ್ಪ ಹತ್ತು ರೂಪಾಯಿ ಕೊಡ್ಬೋದು, ನೂರು ರೂಪಾಯಿ ಕೊಡ್ಬೋದು, ಈ ರೀತಿಯಾಗಿ ಬೇಕಾದಷ್ಟು ಹಣವನ್ನು ಸಂಗ್ರಹಿಸಿ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕ್ಕೊಂಡು ತುಂಬ ಶ್ರಮ ವಹಿಸಿ ಒಂದು ಗೋಪುರ ಆಗ್ಬೋದು, ಕಾಂಪೌಂಡ್ ಆಗ್ಬೋದು, ಕಟ್ಟಡ ಆಗ್ಬೋದು, ಧ್ವಜಸ್ತಂಭ, ಈ ರೀತಿಯಾಗಿ ಎಲ್ಲ ಒಂದು ಪ್ಲಾನ್ ಮಾಡಿಕೊಂಡು ಒಂದು ಚಿಕ್ಕ ವಿಗ್ರಹ ಇರೋದನ್ನು ಈಗ ನಾವು ಏನು ಅಮ್ಮನವ್ರು ನೋಡ್ತಾ ಇದ್ದಾರೆ ಆ ವಿಗ್ರಹನ ಪ್ರತಿಷ್ಠಾಪನೆ ನಾವೇ ಮಾಡಿದ್ದು. ನಮ್ಮ ಅರ್ಚಕ ವೃಂದ ನಾವೊಂದು ಎಂಟತ್ತು ಜನ ನಾವೆಲ್ಲ ಸೇರಿ ಅವತ್ತಿನ ದಿವಸ ಭಾಳ ವಿಜೃಂಭಣೆಯಿಂದ ಎಲ್ಲ ಎಲ್ಲರ ಸಹಕಾರದಿಂದ ಚಂಡಿ ಹೋಮ ಮಾಡಿದ್ವಿ. ಚಂಡಿ ಹೋಮ ತದನಂತರ ಅದಕ್ಕೆಲ್ಲ ಪೂರ್ಣಾಹುತಿ ಕೊಟ್ಟು ಏನೇನೋ ಅದು ಶಾಸ್ತ್ರಬದ್ಧವಾಗಿ ಮಾಡುವಂಥ ಎಲ್ಲ ಕ್ರಮಗಳನ್ನೆಲ್ಲ ಆ ತಾಯಿನೇ ಮಾಡಿಸ್ಕೊಟ್ಟಿದ್ದಾಳೆ. ಭಾಳ ಆನಂದವಾಗಿ ನಡೀತು ಆ ಒಂದು ಮೂರ್ನಾಲ್ಕು ದಿವಸ. ಆ ಥರ ಆವತ್ತು ಒಂದು ದಿವಸ ಕಾರ್ಯಕ್ರಮ ನಡೀತು. ತದನಂತರ ನನಗೆ ತಿಳಿದ ಮಟ್ಟಿಗೆ ತಿರ್ಗಾ ಮತ್ತೆ ಒಂದು ಐದು ವರ್ಷದಲ್ಲಿ ಮತ್ತೆ ಏ ನೀವೆಲ್ಲ ಸೇರಿ ಒಂದು ಚಂಡಿ ಹೋಮ ಮತ್ತೆ ಮಾಡಿಕೊಡಿ, ತುಂಬ ದಿವಸ ಆಯಿತು, ಆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ಇದೇ ಮುಂದೆ ದೇವಸ್ಥಾನದ ಮುಂದೆ ಒಂದು ದೊಡ್ಡದಾದಂಥ ಪ್ರಮಾಣದಲ್ಲಿ ಹೋಮಕುಂಡವನ್ನು ನಿರ್ಮಾಣ ಮಾಡಿದ್ವಿ. ಅವತ್ತು ನಮಗಾದಂಥ ಅನುಭವ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ದೊಡ್ಡ ಮಳೆ, ಲಾಸ್ಟ್ ಟೈಮು ಮೂರ್ನಾಲ್ಕು ವರ್ಷದಿಂದ ನಮ್ಮ ಈ ಕಡೆ ಪ್ರಾಂತದಲ್ಲೆಲ್ಲ ವಿಪರೀತ ಮಳೆ. ಆ ಮಳೆಯಲ್ಲಿ ಹೋಮ ಮಾಡೋದು ಅಂತಂದರೆ ಬಹಳ ಅಸಾಧ್ಯವಾಗಿರ್ತಕ್ಕಂಥ ಕೆಲಸ.
ಅಂಥ ಮಳೆ ನಡೀತಾ ಇದ್ರೆ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ. ಮಂತ್ರ ಓದಬೇಕಾದ್ರೆ ಬುಕ್ಕೆಲ್ಲ ನೆಂದೋಗ್ಬಿಟ್ಟಿದೆ. ಒಂದೊಂದು ಪುಟ ತೆಗಿತಾ ಇದ್ರು ನಮಗೆ ಆಶ್ಚರ್ಯ. ಚಂಡಿ ಹೋಮ ಸುಮಾರು ಏಳ್ನೂರು ಶ್ಲೋಕ ಇರುವಂಥ ಒಂದು ದೊಡ್ಡ ಪ್ರಮಾಣದ ಹೋಮ, ಅದನ್ನು ನಾವು ಮಾಡೋದಕ್ಕೆ ಸಂಕಲ್ಪ ಮಾಡಿಬಿಟ್ಟಿದ್ದೀವಿ. ಜನ ಎಲ್ಲ ಕರೆದ್ಬಿಟ್ಟಿದ್ರೆ ಭಾಳ ಇವರೆಲ್ಲ ಸಮಿತಿಯವರೆಲ್ಲ ಚಪ್ರ ಹಾಕಿ ಅದಕ್ಕೇನೇನು ಬೇಕು ಎಲ್ಲ ಮಾಡಿ ಒಂದೆಲ್ಲ ಕ್ರಮವಾಗಿ ನಮಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ಅವತ್ತು ಇದೇ ಥರನೇ ಸರ್, ಏನೋ ಒಂದು ಆನಂದ ಕುತ್ಕೊಂಡ್ಬಿಟ್ಟಿದ್ದೀವಿ, ಉರಿತಾ ಇದೆ ಅಗ್ನಿ, ಮೇಲೆ ಮಳೆ ಬೀಳ್ತಾನೆ ಇದೆ, ಆದರೆ ಆರೋಗ್ಲಿಲ್ಲ. ಇದು ಒಂದು ಆಶ್ಚರ್ಯ, ಅವತ್ತು ನಮಗೆ ಕಂಡಂಥ ಒಂದು ದೃಶ್ಯ.
ನಿನ್ನೆ ಏನಾಯ್ತು ಸರ್?
ಆ ರೀತಿಯಾಗಿ ನಡ್ಕೊಂಡು ಈ ದೇವಸ್ಥಾನ ಮುಂದುವರಿತಾ ಇದೆ. ನಿನ್ನೆ ಏನಾಗಿದೆ, ನಿನ್ನೆ ಗುರುಪೌರ್ಣಮಿ, ಗುರುಗಳ ಒಂದು ಇಲ್ಲಿ ನಾಗಾರರು ಕೊಂಡಾರರು ಈ ರೀತಿಯಾಗಿರ್ತಕ್ಕಂಥ ಅವರು ಗದ್ದಿಗೆಗಳೆಲ್ಲ ಪೂರ್ವಕಾಲದಿಂದ, ಇವಾಗ ಕಾಡ್ನೂರು ಮಹೇಶ್ವರಮ್ಮ, ಮೆಣಕಿನಗುರ್ಕೆ ಮಹೇಶ್ವರಮ್ಮ, ಈ ಪ್ರಾಂತದಲ್ಲೆಲ್ಲ ಗುರು ಪ್ರಾ ಗುರುಗಳ ಕ್ಷೇತ್ರಗಳಿದ್ದಾವೆ. ಆಮೇಲೆ ಉಳುಕಲೆ ಬೆಟ್ಟ, ಈ ರೀತಿಯಾಗಿರ್ತಕ್ಕಂಥ ಭಾಳಷ್ಟು ಒಂದು ಇರ್ತಕ್ಕಂಥ ಒಂದು ವಾತಾವರಣ ಇರುವಾಗ ಆ ಗುರುಗಳು ಭಾಳ ಗುರು ಮೂಲ ಸ್ಥಾನಗಳಿವೆಲ್ಲ, ಅಂಥ ಒಂದು ಕ್ಷೇತ್ರ ಇವೆಲ್ಲ. ಇವಕ್ಕೆಲ್ಲ ಒಂದಕ್ಕಿಂತ ಒಂದು ಕೊಂಡಾರು, ನಾಗಾರರು, ಇವು ಗಗನಾರರು, ಇವ್ರದ್ದೆಲ್ಲ ಒಂದು ಮನ್ ಭಾಳ ಪುರಾತನ ಕಾಲದಿಂದ ಅವರೆಲ್ಲ ಆಶೀರ್ವಾದ ಇಲ್ಲಿ ಆ ಮಹೇಶ್ವರಮ್ಮನ್ನೇ ಆರಾಧನೆ ಮಾಡ್ತವಂಥವ್ರು ಅವ್ರ ಗುರುಗಳು. ಆ ರೀತಿ ನಿನ್ನೆ ಗುರು ಪೌರ್ಣಮಿ ಗುರುಗಳ ಒಂದು ಆಶೀರ್ವಾದ.
ಇದೆ. ನಿನ್ನೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಗುರುಗಳ ಹುಣ್ಣಿಮೆ ಇತ್ತು. ಅಲ್ಲಿ ಮಠದಲ್ಲಿ ಒಂದು ಪೂಜೆ ಮತ್ತು ಅಮ್ಮನವರಿಗೆ ಫಲ ಪಂಚಾಮೃತ ಅಭಿಷೇಕಾದಿಗಳ ನಡೆದ ನಂತರದಲ್ಲಿ, ಪೂಜೆ ಆದ ನಂತರದಲ್ಲಿ ಈ ಅಮ್ಮನವರ ದಯೆ ಆಗಿರುವಂಥದ್ದು ಸಾಯಂಕಾಲದ ನಂತರದಲ್ಲಿ ಈ ರೂಪದಲ್ಲಿ ಅಮ್ಮನವರು ದರ್ಶನವನ್ನು ನೀಡಿದ್ದಾರೆ. ಯಾಕೆಂದರೆ ಆ ಜೇನುಮೇಣವನ್ನು ಸ್ವಲ್ಪ ಕಾಯಿಸಿ ತದನಂತರದಲ್ಲಿ ಆ ಏನು ನಾವು ಕಣ್ಣನ್ನು ಇಡ್ತೀವಿ ಅದಕ್ಕೆ ಮೆತ್ತು ಬಿಟ್ಟು ಅಮ್ಮನವರ ವಿಗ್ರಹಕ್ಕೆ ನಾವು ಇಡ್ತೇವೆ. ಯಾಕೆಂತೇಳಿದ್ರೆ ಅದನ್ನ ಇಟ್ಟ ನಂತರದ ಒಂದು ನಾಲ್ಕೈದು ಅವರ್ ಆದ ನಂತರದಲ್ಲಿ, ತಾಸುಗಳಾದ ನಂತರದಲ್ಲಿ ಅದು ಬಿದ್ದೋಗೋದು ಸಹಜವಾಗಿರುತ್ತೆ. ಯಾಕೆಂದರೆ ಯಾವಾಗ ಇಟ್ಟಾಗೂ ಅದು ಸಹಜವಾಗಿರುತ್ತೆ. ಆದರೆ ಪೂಜೆಯಾದ ನಂತರದಲ್ಲಿ ಮಧ್ಯಾಹ್ನದವರೆಗೂ ಕೂಡ ಒಂದು ಕಣ್ಣು ಬಿದ್ದಿರೋ ಅಂಥದ್ದು ಕೂಡ ಒಂದು ಫೋಟೋ ಇದೆ ಅದರಲ್ಲಿ. ತದನಂತರದಲ್ಲಿ ಎರಡೂ ಕಣ್ಣು ಬಿದ್ದೋಗಿದೆ. ಎರಡು ಕಣ್ಣು ಬಿದ್ದು ಹೋದಾಗ ಒಂದು ಕಣ್ಣು ಈಗ ಮಾಮೂಲಿ ಜೇನುಮೇಣದಲ್ಲಿ ಏನಾಗಿರುತ್ತೆ, ಅದೇನಾದರೂ ಅಂಟ್ಕೊಳ್ಳುತ್ತಾ ಅಂದರೆ ಯಾವ್ದಾದ್ರು ಒಂದು ಭಾಗದಲ್ಲಿ ಅಂಟ್ಕೋಬೋದು. ಬಹುಶಃ ಯಾವಾಗಾದರೂ ಒಂದೊಂದು ಸರಿ ಆದಾಗ ಚಿಕ್ಕದಾಗಿ ಏನಾದರೂ ಅಂಟ್ಕೋಬೋದು. ಯಾಕೆ ಅಂತ ಹೇಳಿದ್ರೆ ನಾವು ಅದನ್ನು ಮುಟ್ಟಿದಾಗೂ ಕೂಡ ಅದು ಜೇನುಮೇಣ ಆಗಿರಲಿಲ್ಲ. ನಿಮ್ಮ ಮುಂದೆ ನಾನು ನಾಲ್ಕೈದು ಬಾರಿನೂ ಕೂಡ ಅದನ್ನು ನಾನು ಒತ್ತಿ ನೋಡುವಂಥದ್ದು ಮತ್ತು ಪ್ರೆಸ್ ಮಾಡಿ ನೋಡುವಂಥದ್ದು ಆದಾಗೂ ಕೂಡ ಅದು ಅಲ್ಲೇನೂ ಕೂಡ ಅಂಥದ್ದೇನೂ ಇಲ್ಲ ಸರ್.
ಆದರೆ ರೂಪ ಅದೇ ರೂಪದಲ್ಲಿದೆ, ಕಣ್ಣಿನ ರೂಪ ನಮ್ಮನ್ನು ನೋಡೋ ಥರ
ಅದೇ ರೂಪದಲ್ಲೇ ಕಣ್ಣಿನ ರೂಪದಲ್ಲೇ ನೋಡೋ ರೀತಿಯಲ್ಲಿ ಕಣ್ಣು ತೆರೆದರೆ ನಾವು ಯಾವ ರೀ ರೆಪ್ಪೆ ತೆಗೆದಾಗ ಅದೇ ರೀತಿಯಲ್ಲೇ ಅಮ್ಮನವರು ದರ್ಶನವನ್ನು ನೀಡ್ತಾ ಇದ್ದಾರೆ.
ಏನಾದರೂ.
ನಮ್ಮ ಅನುಭವಗಳು ಅಪಾರವಾಗಿದ್ದಾವೆ. ಯಾಕೆಂದರೆ ನಾವು ಏನು ಕೋರಿಕೆಗಳನ್ನು ಇಟ್ಕೊಂಡಿದ್ವೋ ಆ ಕೋರಿಕೆಗಳೆಲ್ಲ ಖಂಡಿತವಾಗಿ ಈಡೇರಿದ್ದಾವೆ.
ಹೌದು ಸರ್, ನಮಗೇನೆ ತುಂಬಾ ಆಶ್ಚರ್ಯ ಆಗ್ತದೆ ಸರ್.
ದೇವರು ಕಾಣ್ತಾ ಇದ್ದಾರೆ.
ನಾನು ಮೂರು ವಾರದಿಂದ ನಾನು ಬಂದು ನಮ್ಮದೇ ಪೂಜೆ ಇತ್ತು, ನಾವೇ ಮುಗಿಸ್ಕೊಂಡು ಹೋಗಿದ್ದೀವಿ. ಅವತ್ತು ಒಂದು ಸ್ವಲ್ಪ ನಮಗೆ ಏನೋ ಕುತ್ಕೊಂಡು ಸಮಾಧಾನ ಆಯಿತು. ನಾನು ನಮ್ಮ ಮನೆಯವರು ಪುರೋಹಿತರು ಇಬ್ಬರು ಮಾಡ್ಕೊಂಡು ಹೋದ್ವಿ. ಇವಾಗ ಬಂದಿದೆ, ನಮಗೆ ಆಶ್ಚರ್ಯ ಸರ್. ನಿನ್ನೆ ನಾನು ಬರೋಕ್ಕಾಗಿಲ್ಲ, ನಾನು ಬೆಳಗ್ಗೆ ಬಂದಮೇಲೆ ನನಗೂ ತುಂಬಾ ಆಶ್ಚರ್ಯ ಆಯಿತು. ಏನೋ ಅಮ್ಮ ಒಂದು ಒಳ್ಳೆಯ ಶುಭ ಸೂಚಕ ಕೊಟ್ಟಿದೆ ಗ್ರಾಮಸ್ಥರಿಗೆ ಮತ್ತು ಮನೆಯವರಿಗೆಲ್ಲ. ಕುಲಸ್ಥರು ಆ ಅಮ್ಮನ ನಂಬಿ ಆ ಅಮ್ಮನ ಮುಂದೆ ನಡೆಸಬೇಕು ಅಂತ ನಾವು ಕೋರ್ಕೊತೀವಿ ಸರ್ ಎಲ್ಲ.